ಕೆಲವರ ಬಣ್ಣದ ಮುಖವಾಡಗಳು ಅವರ ಮಿತಿ ಮೀರಿದ ಕುಣಿತದಿಂದ ತಾನಾಗೇ ಕಳಚಿ ಬೀಳುತ್ತೆ. ನೀನು ಅವರನ್ನು ತಾಳ್ಮೆಯಿಂದ ಕುಣಿಯಲು ಬಿಡು. ಯಾರೋ ಕೇಳ್ತಾರೆ, ಇಷ್ಟಪಡೋದಕ್ಕೆ ಪ್ರೀತಿಸುವುದಕ್ಕೆ ವ್ಯತ್ಯಾಸ ಏನು ಅಂತ. ಅದಕ್ಕೆ ನಮ್ಮ ಮಹಾನ್ ಬುದ್ಧರ ಉತ್ತರ ಹೇಗಿತ್ತು ಗೊತ್ತಾ? ವ್ಯತ್ಯಾಸ ಇಷ್ಟೇ, ನಿನಗೊಂದು ಹೂ ಇಷ್ಟ ಆಗುತ್ತೆ, ಅದನ್ನು ಗಿಡದಿಂದ ಕಿತ್ಕೊಳ್ತೀಯ. ಅದೇ ಹೂವನ್ನು ಪ್ರೀತಿಸಿದರೆ ಗಿಡಕ್ಕೆ ನೀರು ಎರಿತೀಯ. ಇಷ್ಟೇ ವ್ಯತ್ಯಾಸ ಅಂತಾರೆ. ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ನಿನ್ನ ಜೀವನದಲ್ಲಿ ನೀನು ಸಾಯುವವರೆಗೂ ಎಷ್ಟೋ ಜನ ಬರ್ತಾರೆ, ಹೋಗ್ತಾರೆ. ಅದಕ್ಕೋಸ್ಕರ ನೀನು ನನಗೆ ಅವರೇ ಬೇಕು, ಇವರೇ ಬೇಕು, ಅವರೇ ಬೇಕು ಅಂತ ತಲೆ ಕೆಡಿಸಿಕೊಳ್ಳುವುದರಲ್ಲಿ ಅರ್ಥನೇ ಇಲ್ಲ. ಬರೋರು ಬರ್ತಾರೆ, ಹೋಗೋರು ಹೋಗ್ತಾರೆ. ಒಂದು ವಿಷಯ ನೆನಪಿಟ್ಕೊಳ್ಳಿ, ಗುಣದಿಂದ ಗುಣಿಸಿದರೆ ಗುಣವಂತ, ಭಾವನೆಗಳಿಂದ ಭಾಗಿಸಿದರೆ ಭಾಗ್ಯವಂತ, ಹಣದಿಂದ ಗುಣಿಸಿದರೆ ಸಿರಿವಂತ, ಇದನ್ನೇ ಕಳ್ಕೊಂಡ್ರೆ ಸಾಲವಂತ. ಇವರೆಲ್ಲರನ್ನೂ ಗುಣಿಸಿ ಭಾಗಿಸಿ ಕೂಡಿಸಿ ಕಳೆಯುವವನೇ ಭಗವಂತ. ನಿನಗೆ ಮೋಸ ಮಾಡುವವರು ಅವರು ಸುಖವಾಗಿರುವುದಕ್ಕೆ ಯಾವತ್ತೂ ಸಾಧ್ಯನೇ ಇಲ್ಲ. ಅವರನ್ನು ನೋಡಿಕೊಳ್ಳುವುದಕ್ಕೆ ಭಗವಂತ ಇದ್ದಾನೆ. ನೀನು ಮಾತ್ರ ನಿನ್ನ ಕೆಲಸದ ಕಡೆ, ನಿನ್ನ ಗುರಿಯ ಕಡೆಗೆ ಫೋಕಸ್ ಮಾಡು. ಜಾತಕ ನೋಡಿ ನಿನ್ನ ಭವಿಷ್ಯವನ್ನು ನಿರ್ಧರಿಸಲು ಯಾವ ಶಕ್ತಿಯಿಂದಲೂ ಇದ್ದರೆ ಸಾಧ್ಯವಿಲ್ಲ. ನೀನು ಮನಸ್ಸು ಮಾಡಿದರೆ ನಿನ್ನ ಭವಿಷ್ಯ ನೀನೇ ಬರೆದುಕೊಳ್ತೀಯ. ಅಂತಹ ಶಕ್ತಿ ನಿನ್ನಲ್ಲಿದೆ. ಇನ್ನೊಬ್ಬರು ನಿನಗೆ ಮೋಸ ಮಾಡಿದರು ಅಂತ ನೀನು ಅದೇ ಹಾದಿ ತುಳಿಯುವುದು ಯಾವ ನ್ಯಾಯ? ಇನ್ನೊಬ್ಬರ ಮೇಲೆ ದ್ವೇಷ ಸಾಧಿಸುವುದು ನಾವು ವಿಷ ಕುಡಿದು ಇನ್ನೊಬ್ಬರನ್ನು ಸಾಯಲಿ ಅಂತ ಕಾಯುತ್ತಾ ಕುಳಿತಂತೆ ಆಗುತ್ತೆ. ಗೆಳೆಯರೇ, ಚಿಂತೆ ಮಾಡಿ ಕೂರಬೇಡಿ. ಆ ಚಿಂತೆ ಹುಟ್ಟಿಸಿದವರನ್ನು ಮರೆತು ನೀನೇ ಮುಂದೆ ಸಾಗು. ನಿನಗಾದ ನೋವನ್ನು ಮರೆತು ಬಿಡು. ಆದರೆ ಆ ನೋವಿನಿಂದ ಕಲಿತ ಪಾಠವನ್ನು, ಎದುರಿಸಿದ ಸಂಕಷ್ಟಗಳನ್ನು, ಅನುಭವಿಸದೆ ವೇದನೆಗಳನ್ನು ನಿನ್ನ ಜೀವನದಲ್ಲಿ ಯಾವತ್ತೂ ಮರಿಬೇಡ. ಒಂದು ವೇಳೆ ನಿನ್ನ ವೈರಿ ನಿನ್ನ ಮನೆ ಬಾಗಿಲಿಗೆ ಬಂದರೂ ಅವರನ್ನು ನಗು ನಗುತ್ತಾ ಸ್ವಾಗತಿಸು. ಮನುಷ್ಯನಲ್ಲಿ ಕೇವಲ ಒಳ್ಳೆಯ ಚಿಂತನೆಗಳಿದ್ದರೆ ಸಾಲದು, ಅವುಗಳನ್ನು ಅನುಷ್ಠಾನಕ್ಕೆ ತರುವಂತಹ ಸಂಕಲ್ಪ ಇರಬೇಕು. ಆ ಸಂಕಲ್ಪಗಳು ನಿನ್ನಲ್ಲಿರಲಿ. ನಿನ್ನನ್ನು ಬಿಟ್ಟು ಹೋದರು ಯಾಕೆ ನಿನ್ನ ಬಿಟ್ಟು ಹೋಗಿದ್ದಾರೆ ಅಂತ ಅರ್ಥ ಮಾಡಿಕೊಂಡಿದ್ದೀಯಾ? ಒಂದು ಸಲ ಅರ್ಥ ಮಾಡ್ಕೋ. ನಿನ್ನಿಂದ ಏನೂ ಆಗೋಲ್ಲ, ನಿನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ, ನಿನ್ನಂಥವನ ಜೊತೆಗಿದ್ದರೆ ನಮಗೇನು ಪ್ರಯೋಜನ ಇಲ್ಲ ಅಂತ ನಿನಗೆ ಅವರು ಬಿಟ್ಟು ಹೋಗಿದ್ದಾರೆ. ಆದರೆ ಅಂತಹ ಜನರ ಕಣ್ಣೆದುರೇ ನೀನು ಬೆಳೆದು ತೋರಿಸಬೇಕು, ಅವರಿಗೆ ನಿನ್ನ ಶಕ್ತಿ ಏನು ಅಂತ ತೋರಿಸಬೇಕು. ಕೊನೆಗೆ ಒಂದು ಮಾತು, ಎಡಕ್ಕೆದ್ನ ಬಲಕ್ಕೆದ್ನ ಅನ್ನೋದು ಮುಖ್ಯ ಅಲ್ಲ, ಮೇಲಕ್ಕೆ ಎದ್ನ ಅನ್ನೋದು ಮಾತ್ರ ಮುಖ್ಯ ಆಗುತ್ತೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.